ಈ ಕಿಟಕಿಯಲ್ಲಿ ಮಾತಾಡಿಸ್ದೆ ಇವಾಗ ಬಂದು ಶೂ ಒಳಗಡೆ ಎಲ್ಲ ಕೀ ಇಟ್ಟವ್ರೇನೋ ಅಂತ ನೋಡಿದ್ರೆ ಇವತ್ತು ಮಾತ್ರ ಶೂ ಒಳಗಡೆ ಕೀ ಇಟ್ಟಿಲ್ಲ, ದಿನ ಇಟ್ಟೋಗೋರಂತೆ. ಈಗ ಬೀಗ ಹಾಕೊಂಡೋದ್ರೆ ನಾನು ಹೆಂಗೆ ನೋಡೋದು ನಿನ್ನ? ಹೆಂಗೆ ನೋಡೋದಂತ ಕೇಳ್ತಾರದು.
ನಂಗೇನು ಗೊತ್ತು?
ಎಷ್ಟೊತ್ತಾಯ್ತು ಹೋಗಿ ಬೀಗ ಹಾಕೊಂಡು?
ಅವನು ಆವಾಗಲೇ ಒಂಬತ್ತು ಗಂಟೆಗೆ ಹೋಗಿದ್ದು.
ದಿನ ಹಿಂಗೆ ಹೋಯ್ತಾರ ಬಿಟ್ಬಿಟ್ಟು?
ಇಲ್ಲ, ಜ್ವರ ಬಂದಿತ್ತಲ್ಲ, ಅದಕ್ಕೆ ಇಲ್ಲೇ ಇರು ಅಂದ್ಬಿಟ್ಟು ಹೋಗೋರೆ.
ಹಾಂ, ಇವತ್ತು ಯಾಕೆ ಹೋಗೋರೆ? ಹಾಂ, ಇಲ್ಲೇ ಇರು ಅಂತ ಹೇಳ್ಬಿಟ್ಟು ಹೋದ್ರಾ?
ಹ್ಞೂ.
ದಿನ ಹೋಯ್ತಾ ಇರ್ಲಿಲ್ವ ಹಂಗಾರೆ?
ತೀರಾ ನಮ್ಮ ಸ್ಕೂಲ್ಗೆ ಹೋಯ್ತಿದ್ನಲ್ಲ.
ಹಾಂ ಸರಿ, ಕೀ ಎತ್ಕೊಂಡು ಹೋಗ್ಬಿಟ್ರೆ ನಾನು ಬರ್ತೀನಿ ಅಂತ ಗೊತ್ತು ತಾನೇ ಅವ್ರಿಗೆ?
ಹಾಂ.
ಗೊತ್ತಲ್ವಾ?
ನಾನೇನು ಮಾಡಲಿ ಅದಕ್ಕೆ?
ಮತ್ತು ಕೀ ಕೊಡ್ಬೇಕು ತಾನೇ? ಈಗ ನನ್ನ ಜೊತೆ ಬರಲ್ವಾ ನೀನು? ಬಿಟ್ಟು ಹೊಂಟೋಯ್ತೀನಿ ನಾನು.
ಆಗಲ್ಲ ನಂಗೆ.
ಬರಲ್ವಾ?
ನಾನು ಹೆಂಗ್ ಬರ್ಲಿ ಅಂತ?
ನಾನು ಕರ್ಕೊಂಡೋಯ್ತೀನಿ. ಬೀಗ ತೆಗೆದ್ರೆ ಬೀಗ ಎಲ್ಲ
ನಂಗೆ ಗೊತ್ತಿಲ್ಲ ಅದು.
ಇವಾಗ ಬೀಗ ತೆಗೆದ್ರೆ ಬರ್ತೀಯ ನನ್ನ ಜೊತೆ?
ಹ್ಞೂ, ಬರ್ತೀನಿ.
ಹಾಂ,
ನಂಗೆ ಸುಸ್ತಾಯ್ತದ, ಮಲ್ಕೊಬಿಡ್ತೀನಿ.
ಮಲ್ಕೋಬೇಕಾ?
ಹ್ಞೂ, ನಾನು ಮಲ್ಕೊತೀನಿ, ಬಿಡು ಮಮ್ಮಿ.
ನೋಡ್ಬಾ ಇಲ್ಲಿ ನನ್ನ ನೋಡ್ಬಾ, ನಾನು ನಿನ್ನ ಸರಿಯಾಗಿ ನೋಡೋಕ್ಕೆ ಆಗಲಿಲ್ಲ. ಬಾ ಇಲ್ಲಿ ಹತ್ರ ಬಾ.
ಏನು?
ಬಾ ಇಲ್ಲಿ. ಅಮ್ಮ, ಹಾಂ ಹೋಗಿದ್ದು.
ಅವತ್ತು ಊರಲ್ಲಿತ್ತಲ್ಲ, ಸೀದಾ ಬೆಳಗಾವಿ ಹೋಗಿ.
ಹಾಂ, ನಿಂಗೆ ಹುಷಾರಿಲ್ದೇ ಇರೋವಾಗಿಂದ ಬಂದೇ ಇಲ್ವಾ? ಬಂದೇ ಇಲ್ವಾ? ನೋಡೇ ಇಲ್ವಾ? ಹಂಗಾರೆ ನಿಂಗೆ ತೋರಿಸಿದ ಯಾರು ಹಾಸ್ಪಿಟ್ಲಿಗೆ?
ಕೇಳ್ಕ.
ಹಾಂ, ಡೆಂಗ್ಯೂ ಜ್ವರ ಐತೆ ಅಂದಿದ್ದಕ್ಕೆ ಏನಂದರು?
ಅದಕ್ಕೆ ಬ್ಲಡ್ ಟೆಸ್ಟ್.
ಬೇರೆ ಹಾಸ್ಪಿಟ್ಲಿಗೆ ತೋರಿಸು ಅಂತ ಹೇಳಿದ್ರಾ?
ಹ್ಞೂ.
ದಿನ ಹಿಂಗೆ ಬಿಟ್ಟೋಯ್ತಾರ ನೀನಾ ಹುಷಾರಿಲ್ದೇ ಇರುವಾಗ?
ಇಲ್ಲ, ಒಂದೊಂದ್ಸರಿ ರಜಾ, ಪವನ ರಜಾ ಹಾಕ್ತೀನಿ.
ಪ ಪವನ ರಜಾ ಹಾಕ್ತಾನಾ?
ಹ್ಞೂ.
ಹಾಂ,
ಹ್ಞೂ. ಹ್ಞೂ.
ಇವತ್ತು ಮಾತ್ರ ಇಟ್ಟಿಲ್ವಾ?
ಹ್ಞೂ.
ಬೇಕು ಅಂತಲೇ ಫೋನ್ ಒಳಗಡೆ ಇಟ್ಟೋದ್ರಾ? ಅವ್ನು ಪವನ ದಿನ ತಗೊಂಡೋಗ್ತಿದ್ದ ತಾನೆ ಕಾಲೇಜ್ಗೆ?
ಇಲ್ಲ.
ದಿನ ಇಲ್ಲೇ ಬಿಟ್ಟೋಯ್ತಾನಾ?
ಹ್ಞೂ.
ಹಾಂ, ಕೀ ದಿನ ಇಡೋರು ನಾನು ಬರ್ತೀನಿ ಅಂತ ಇಟ್ಟಿಲ್ವಾ ಇವತ್ತು?
ಹೋಗ್ತೀನಿ.
ಬೇಕು ಅಂತಾನೆ ಬಾಗ್ಲು ಹಾಕೊಂಡು ಕೀ ಇಲ್ದಂಗೆ ಮಾಡೋಗಿರೋದು.
ಹ್ಞೂ.
ಕೀ ಯಾರ ಕೈಲ ಕೊಟ್ಟು ಕಳಿಸ್ತೀನಿ ಅನ್ನಲ್ಲ, ಯಾರ ಕೈಲಿ?
ಯಾರು?
ಹಾಂ ಸರಿ, ಹೋಗ್ರಿ, ರೆಸ್ಟ್ ಮಾಡ್ತಾಯಿರು. ಕೀ ಯಾವಾಗ ತರ್ತಾನೋ ತರಲಿ. ನಮ್ಮ ಪೂರ್ವಿ ನೋಡೋಕೆ ಬಂದಿದ್ದೀನಿ, ಬೇಕು ಅಂತಲೇ ಮನೆಗೆ ಕೀ ಹಾಕೊಂಡು ಹೋಗಿದ್ದಾರೆ. ಅವ್ನು ನೋಡೋಕ್ಕೂ ಆಯ್ತಲ್ಲ, ತಬ್ಗಳಕ್ಕೂ ಆಯ್ತಲ್ಲ, ಏನೂ ಆಯ್ತಲ್ಲ. ತುಂಬ ಸುಸ್ತಾಗಿದ್ದಾನೆ. ಕರ್ಕೊಂಡು ಹೋಗ್ತೀನಿ ಮನೆಗೆ ಅಂತ ಹೇಳಿ ಹೋಗಿದ್ದೀನಿ, ಆದರೂ ಕೀ ಇಟ್ಟಿಲ್ಲ, ಹಂಗೆ ಹೋಗಿದ್ದಾರೆ. ಏನು ಜನಗಳಿದ್ದಾರೆ. ಹ್ಞೂ, ನನ್ನ ಬೀದಿಗೆ ಬಿಟ್ಟರು. ಈಗ ಅವನು ಏನಾದ್ರು ಒಂದು ಗತಿ ಮಾಡ್ತಾರೆ. ಹುಷಾರಿಲ್ಲ ಏನಿಲ್ಲ, ಒಳಗಡೆ ಬಿಟ್ಟು ಬೀಗ ಹಾಕೊಂಡು ಹೋಗಿದ್ದಾರೆ.
ಅವ್ನು ಚಿಕ್ಕೋನು ಇನ್ನೂ, ಅವ್ನಿಗೆ ಏನಾದರೂ ಸಡನ್ಲಿ ಏನಾದರೂ ಆದರೆ ಯಾರು ನೋಡ್ತಾರೆ? ಹತ್ರನೂ ಇದು ನೋಡೋಂಗಿಲ್ಲ, ದೂರನೂ ಇದು ನೋಡೋಂಗಿಲ್ಲ ಅನ್ನೋ ಪರಿಸ್ಥಿತಿ ತಂದ್ಬಿಟ್ಟವ್ರೆ. ಈ ಕಿಟಕಿಯಲ್ಲಿ ಮಾತಾಡಿಸ್ದೆ ಇವಾಗ ಬಂದು ಶೂ ಒಳಗಡೆ ಎಲ್ಲ ಕೀ ಇಟ್ಟವ್ರೇನೋ ಅಂತ ನೋಡಿದ್ರೆ ಇವತ್ತು ಮಾತ್ರ ಶೂ ಒಳಗಡೆ ಕೀ ಇಟ್ಟಿಲ್ಲ. ದಿನ ಇಟ್ಟೋಗೋರಂತೆ. ಇವತ್ತೆಲ್ಲ ಹುಡುಕಿ ಹುಡುಕಿ ಸಾಕೈತೆ, ಎಲ್ಲೂ ಸಿಗಲಿಲ್ಲ. ಒಳಗಡೆನೂ ಅವನು ಬರೋಕ್ಕಾಗ್ತಿಲ್ಲ, ನಾನು ಒಳಗಡೆ ಹೋಗೋಕ್ಕಾಗ್ತಿಲ್ಲ. ಕೀ ಹಾಕೊಂಡೋಗಿ ಹಿಂಗೆ ಮಾಡಿದ್ದಾರೆ. ಏನಾಯ್ತೈತೆ? ಹೊಟ್ಟೆ ನೋಯ್ತೈತೆ ಜಾಸ್ತಿ. ಏನು ಮಾಡಲಿ? ಕೀ ಹಾಕ್ಬಿಟ್ಟವ್ರಲ್ಲ, ಹೆಂಗೆ ಬರೋದು ನಾನು? ಕೀ ಎಲ್ಲ ಬೇರೆ ಕಡೆ ಇಕ್ಕಿದ್ರು, ಇವಾಗ ಸಿಕ್ತು, ತೆಗ್ದಿದ್ದೀನಿ. ನಮ್ಮ ಪೂರ್ವಿನ ಕರ್ಕೊಂಡು ಹೋಗ್ತೀನಿ ಇವಾಗ. ಸ್ವಲ್ಪ ಇದನ್ನು ಮಾಡಿಬಿಟ್ಟು ಅವ್ನು ಬ್ಲಡ್ ಚೆಕಪ್ ಮಾಡ್ಸೋಣ ಅಂದರೆ ನೆನ್ನೆ ಮಾಡಿಸಿದಾರಂತೆ. ಇವತ್ತು ನೋಡೋಣ ಅಂದರೆ ಒಂದಿನ ವೇಟ್ ಮಾಡಬೇಕು ಅಂತ ಹೇಳಿದ್ದಾರೆ. ನೋಡಬೇಕು ಏನಾಗುತ್ತೆ ಅಂತ. ಇವಾಗ ಬ್ಯಾಗೆಲ್ಲ ಪ್ಯಾಕಪ್ ಮಾಡ್ಕೊಂಡು ಊಬರ್ ಬುಕ್ ಮಾಡ್ತೀನಿ ಅವನಿಗೆ. ಇವಾಗ ಹೊರಡ್ಬೇಕು. ನಾನು ಗಾಡಿಯಲ್ಲಿ ನಿಲ್ಲಿಸಿದ್ದೀನಿ. ಕಾರ್ ಬುಕ್ ಮಾಡಿದ್ದೀನಿ, ಯಾವುದೋ ಗೊತ್ತಿಲ್ಲ, ಕಾರ್ ಬರುತ್ತೆ ಅನಿಸುತ್ತೆ. ನಂದು ಹಳೇ ವೀಲ್ ಚೇರ್ ಇದು. ಇಲ್ಲಿ ಒಂದು ಸ್ಟೆಪ್ ಇರೋದ್ರಿಂದ ನನಗೆ ಮೇಲಕ್ಕೂ ಕೂಡ ಹತ್ತಕ್ಕಾಗ್ತಿಲ್ಲ, ಅವ್ನಿಗೊಂದು ಜೊತೆ ಬಟ್ಟೆನೂ ಹಾಕೊಳಕ್ಕಾಗ್ತಿಲ್ಲ ಬ್ಯಾಗಲ್ಲಿ. ಸೊ ನನ್ನ ಕರಿತಾ ಇದ್ದಾನೆ, ನನಗೆ ಹೋಗೋಕ್ಕಾಗ್ತಾಯಿಲ್ಲ. ಊಬರ್ ಡ್ರೈವರ್ ಹತ್ರನೇ ಆ ಬ್ಯಾಗೆಲ್ಲ ಬಟ್ಟೆ ಹಾಕ್ಸಿ ಮತ್ತು ಅವನ್ನ ಕಾರಿಗೆ ಹತ್ಸಿ ಇವಾಗ ಬರ್ತಾಯಿದ್ದೀನಿ ನಾನು ಮೆಟ್ರೋಗೆ. ಅಷ್ಟು ಚಿಕ್ಕ ಮಗು ನಾವು ಹುಷಾರಿಲ್ಲ ಅಂತ ಗೊತ್ತಿದ್ರೂ ಏನಾದರೂ ಆಗುತ್ತೆ ಅನ್ನೋದೊಂದು ಭಯ ಭಕ್ತಿ ಇಲ್ದೇ ಮಗುನ ಒಳಗಡೆ ಬಿಟ್ಟು ಬೀಗ ಹಾಕೊಂಡು ಹೋಗಿದ್ರಲ್ಲ, ಎಂಥ ಮನುಷ್ಯರು ಇರಬೇಕು. ಅದು ಕೀ ಯಾಮಾರಿಸಿ ನನಗೆ ಸಿಕ್ಕಿರೋದಷ್ಟೇ. ತಿನ್ನಿ, ಏನಾಗಲ್ಲ. ಇಲ್ಲೆಲ್ಲ ನೋವಾ? ಜಂಡು ಬಾಂಬ್ ಹಾಕಿ ತಿಕ್ಬೇಕೇನಮ್ಮ?
ದೊಡ್ಡ ಬೇಡಪ್ಪ ಹೋಯ್ತು.
ಹ್ಞೂ, ಕಮ್ಮಿ ಆಯ್ತಾಯ್ತಾ ಹಿಂಗೆ ಒತ್ತುತ್ತಾ ಇದ್ರೆ? ಹ್ಞೂ ಸರಿ, ಓಕೆ. ಯಾಕೆ ಕಾಲು ನೋವು ಬಂತು?
ಯಪ್ಪ ನಡಗಾಡಿ.
ಎಲ್ಲಿ ನಡೆದಪ್ಪ? ನಾನು ಕ್ಯಾಬ್ ತಾನೇ ಬುಕ್ ಮಾಡ್ಕೊಂಡು ಬಂದಿದ್ದು.
ನೆನ್ನೆ ತಾನೇ.
ನೆನ್ನೆ ನಡೆದಾಡಿದ್ದಾ ಸ್ಕೂಲಲ್ಲ?
ಸ್ಕೂಲೆಲ್ಲ ಮನೇಲಿ ಹಾಸ್ಪಿಟ್ಲಿಗೆ.
ಹಾಂ, ಹಾಸ್ಪಿಟ್ಲಿಗೆಲ್ಲ ನಡ್ಸ್ಕೊಂಡು ಹೋಗಿದ್ರಾ? ಅಯ್ಯೋ ಹೋಗುತ್ತೆ. ಹಾಸ್ಪಿಟ್ಲ್ ದೂರ ಇತ್ತಾ ಅಲ್ಲಿಂದ, ಮನೆಯಿಂದ?
ಇನ್ನೇನು.
ಹ್ಞೂ,
ಹ್ಮ್. ಅವ್ವ.
ನೀನು ಸ್ಕೂಲ್ಗೆ ಹೋಗ್ಬಾರ್ದಾಗಿತ್ತು, ಗ್ಯಾಪಲ್ಲಿ ಯಾಕೆ ಹೋದೆ ನೀನು? ಜ್ವರ ಎಲ್ಲ ಕಂಪ್ಲೀಟ್
ಅಡಿಗೆ ಮಸಾಜ್ ಮಾಡಿ ಪಾತ್ರಲ್ಲಿ ಬೇಡ ನಂಗೆ ಮೇಲ್ಗಡೆ.
ಅಲ್ಲಮ್ಮ, ನಿನ್ನ ಜ್ವರ ಹುಷಾರಾಗೋವರೆಗೂ ಸ್ಕೂಲ್ಗೆ ಹೋಗ್ಬಾರ್ದು.
ಹ್ಞೂ.
ನನಗೆ ಗೊತ್ತೇ ಇಲ್ಲ ನಿಂಗೆ ಜ್ವರ ಅಂತ. ನಾನು ಸ್ಟಾಲ್ ಹಾಕೋ ಬ್ಯುಸಿಲಿದ್ದೀನಿ.
ಸಾಕಾಯ್ತಾ?
ಹ್ಞೂ, ಸ್ಟಾಲ್ ಆಯಿತು. ನನಗೆ ಗೊತ್ತೇ ಇಲ್ಲ, ಏನು ಹೇಳಿಲ್ಲ, ಮಾಡಲ್ಲ. ನಾನು ಫೋನ್ ಮಾಡಿದ್ರೆ ನಿನ್ನ ವಿಷಯ ಏನು ಅಂತ ಗೊತ್ತಾಗೋದು. ನೀನು ಮಾತ್ರ ಮಾಡಬೇಡ ನನಗೆ.
ಹಾಂ, ನಾನು ಮಾಡೋಕ್ಕಂತ ಫೋನ್ ಕೊಟ್ಟರೆ.
ಫೋನ್ ಕೊಡಲ್ವಾ? ಯಾಕೆ ಕೊಡಲ್ಲ? ಗೇಮ್ ಮಾತ್ರ ಆಡೋಕೆ ಕೊಡ್ತಾರೆ, ಡ್ರಾಮಾ ಹೊಡಿತೀಯಾ?
ಏನೇನು? ಹ್ಞೂ.
ಇಲ್ಲೇ ಇದ್ಬಿಡು ಸುಮ್ಮನೆ ಆತ, ಅವ್ರು ಯಾರು ನೋಡ್ಕೊಳ್ಳಿಲ್ಲ ಅಂದರೆ.
ಹ್ಞೂ ಬಿಡು ಸಾಕು.
ಹಾಂ ಅಲ್ಲಮ್ಮ, ಇಲ್ಲೇ ಇರ್ತೀಯಾ?
ಹ್ಞೂ
ಇರ್ತೀಯಾ?
ಹ್ಞೂ
ಮತ್ತೇನು ಎದ್ರಕತ್ತೀಯ ಮತ್ತೆ? ನಾನು ಬರಲ್ಲ ಅಂದೆ ಫಸ್ಟು ನಾನು ಅಲ್ಲಿ ಕರೆದಾಗ.
ಹ್ಞೂ ಹ್ಞೂ
ಯಾಕೆ ಬರಲ್ಲ ಅಂದೆ? ನಾನಾ ನಿಮ್ಮ ಮಮ್ಮಿ ಅವರಾ?
ಹಾಂ ಯಾವಾಗ
ಅವ್ರಿಗೆಲ್ಲ ಯಾಕೆ ಹೆದ್ರಕತ್ತೀಯ? ಯಾರ್ಯಾರಿಗೋ
ಹಾಂ
ಯಾರ್ಯಾರಿಗೋ ಹೆದರ್ಕೋಬಾರ್ದು, ಗೊತ್ತು ಗುರಿ ಇಲ್ದವ್ರಿಗೆಲ್ಲ.
ಹೌದಾ
ನಾನು ಎತ್ತಿರೋ ನಿನ್ನ.
ಹಾಂ ಆಯ್ತು
ಏನಾಯ್ತಾಯ್ತು?
ಸಾಕು ಬಿಡು, ಸಾಕು.
ಜ್ವರ ಅಂತೀಯ ನೋಡಿದರೆ ನಿಮ್ಮಪ್ಪ ಎಲ್ಲೆಲ್ಲ ಬಿದ್ದವನೆ ಹೋಗಿ, ಜ್ಞಾನಮಾನ ಇಲ್ಲ ಮೈ ಮೇಲೆ ಅವನಿಗೆ.
ನಾನು
ಕರಿಬೇಕು ತಾನೆ, ಜ್ವರ ನನಗೆ ಬಂದು ಇಲ್ಲಿರು ಅಂತ ಹೇಳ್ಬೇಕು ತಾನೆ, ಯಾಕೆ ಬೇರೆಯವ್ರನ್ನೆಲ್ಲ ಕರ್ಸಿ ತೋರಿಸ್ತಾನಂತೆ?
ಹಾಂ
ಅಪ್ಪಾಗಿರೋ ನೋಡ್ಕೋಬೇಕು ಬಂದು.
ಹಾಂ
ನಂಗೆ ನಂಗೆ ವಿಷಯನೇ ಗೊತ್ತಿಲ್ಲ ಗೊತ್ತಾ?
ಸಾಕು ಬಿಡು, ನಂಗೆ ಏನು ಹೌದು.
ಮಲ್ಕೊಂಡು ಸ್ವಲ್ಪ ಹೊತ್ತು.
ಆಯ್ತು, ಕೈ ತೊಳಿಬೇಕು.
ಕೈ ತೊಳಿಬೇಕಾ? ನಾನೇ ಕೈ ತ ನೀರು ತಗೊಬತ್ತೀನಿ ನೀರು. ಪೂರ್ವಿ ಮಲ್ಕೊಂಡವನೆ ಪಾಪ, ನಿದ್ದೆ ಮಾಡ್ತಾವನೆ. ಅವ್ನಿಗೆ ಎಷ್ಟು ಇದಾಗಿತ್ತೋ ಏನೋ ಗೊತ್ತಿಲ್ಲ, ಎತ್ತರಿಸಿದ್ದಾರೆ ಚೆನ್ನಾಗಿ ಅವನನ್ನು. ಅವನನ್ನು ಕರ್ಕೊಬರಕ್ಕೆ ಹೋದರೆ ನಾನು ಬರಲ್ಲ ನಾನು ಬರಲ್ಲ ಅಂತ ಹೇಳ್ತಾನೆ. ಅವನಿಗೆ ಚೆನ್ನಾಗಿ ಎದುರಿಸಿದಾರಂತೆ. ಹೇಳ್ತಾವನು ಅವನೇ, ನನಗೆ ಎದುರಿಸಿದ್ರು ಮಮ್ಮಿ, ನಿನ್ನ ಹತ್ರ ಹೋಗಬೇಡ ಅಂತ, ಸ್ಕೂಲಿಗೆ ಸೇರಿಸಲ್ಲ ಅಂತ ಎದುರಿಸ್ತಾರೆ ನನಗೆ, ಅದಕ್ಕೆ ನಾನು ಬರಲ್ಲ ಅಂತ ಹೇಳಿದ್ದು ಅಂತ ಹೇಳ್ತಾನೆ. ಅಂದರೆ ಒಂದು ಮಗುನ ಹುಷಾರಿಲ್ದಿರೋ ಟೈಮಲ್ಲಿ ಬಿಟ್ಬಿಟ್ಟು ಬೀಗ ಹಾಕೊಂಡು ಹೋಗಿದ್ದಾರೆ. ನನ್ನನ್ನಂತೂ ಬೀದಿಲಿ ಬಿಟ್ಟು ಹೋದರು, ಹಾಸ್ಪಿಟ್ಲಲ್ಲೇ ಬಿಟ್ಟು ಹೋಗ್ಬಿಟ್ರು. ಇವತ್ತು ಅವ್ನಿಗೆ ಹುಷಾರಿಲ್ದಿರೋ ಐದು ದಿನ ಆಗಿದೆ, ಅವ್ನಿಗೆ ಏನಾದ ಅಂತಲೂ ನೋಡಿಲ್ಲ. ಅವಳು ಯಾರ ಮನೇಲಿದ್ದಾಳೆ ಆ ತಾಯಿ, ಆ ತಾಯಿನೇ ಅವಳು, ಅವಳ ಕೆಲಸ ಇಂಪಾರ್ಟೆಂಟು, ಎಲ್ಲ ಬೀಗ ಹಾಕೊಂಡು ಅವ್ರ ಪಾಡಿಗೆ ಅವ್ರು ಹೋಗಿದ್ದಾರೆ. ಈ ಚಿಕ್ಕ ಮಗುನ ಬಿಟ್ಬಿಟ್ಟು ಹೋಗಿದ್ದಾರೆ. ಅವ್ನಿಗಿನ್ನೂ ಎಂಟು ವರ್ಷ, ಏನು ಗೊತ್ತಾಗುತ್ತೆ? ನಾನು ಹೋಗಿ ಮಾತಾಡ್ಸಿದ್ರೆ ನನ್ನ ಕಡೆ ಬರದೇ ಇರೋ ಥರನೇ ಎಲ್ಲ ಎದುರಿಸಿ ಇಟ್ಟಿದ್ದಾರೆ. ಏನಕ್ಕೆ ಎದುರಿಸ್ಬೇಕು? ನಾನು ಎತ್ತಿರೋ ಮಗು ನನ್ನ ಇದು ಇದರಲ್ಲಿರಬೇಕು, ನಾನು ತಾಯಿ, ಅವಳಲ್ಲ ತಾಯಿ, ಅವಳು ಯಾವಳ ಬರುತ್ತೆ ನನಗೆ ಸರಿಯಾಗಿ. ಅದಕ್ಕೆ ಹೇಳೋದು, ಅಮ್ದಿರು ಅಮ್ದಿರೇನೆ, ಕಂಡೋರು ಕಂಡೋರೇನೆ. ಹೆಂಡ್ತಿ ಮಕ್ಕಳನ್ನ ನೋಡ್ಕೊಳ್ದಿದ್ಮೇಲೆ, ಕಾಳಜಿ ಮಾಡಲಿಲ್ಲ ಅಂದಮೇಲೆ ಏನಕ್ಕೆ ಬೇಕು ಇವ್ರಿಗೆ ಫ್ಯಾಮಿಲಿ ಅಂತ? ಒಂದು ಹೆಂಡ್ತಿ ಹಿಂಗಾಗಿ ರೋಡಲ್ಲಿ ಬಿಟ್ಟರು, ಮಗುಗೆ ಹುಷಾರಿಲ್ಲ ಬಿಟ್ಬಿಟ್ಟು ಹೋಗಿದ್ದಾನೆ ಪುಣ್ಯಾತ್ಮ. ಎಲ್ಲಿ ಇದ್ದಾನೆ ಏನು ಕತೆ ಏನೂ ಗೊತ್ತಿಲ್ಲ. ಮಗು ಅನ್ನೋದೇ ಒಂದಿಷ್ಟು ಇದಿಲ್ಲ, ಅಟ್ಯಾಚ್ಮೆಂಟ್ ಇಲ್ದಿರೋ ನನ್ನ ಮಕ್ಳಿಗೆಲ್ಲ ಏನಕ್ಕೆ ಹೆಂಡ್ತಿ ಮಕ್ಕಳು ಬೇಕು? ಎಷ್ಟೋ ಜನ ಬ ಹೆಣ್ಮಕ್ಳು ಎಷ್ಟೋ ಜನ ಹಿಂಗೆ ಅನುಭವಿಸ್ತಾ ಇದ್ದಾರೆ. ಇಂಥ ನನ್ನ ಮಕ್ಳು ಕಟ್ಕೊಂಡು ಬಾಳೋಕ್ಕಾಗದೆ, ಬದುಕೋಕ್ಕಾಗದೆ, ಸಾಯೋಕ್ಕೂ ಆಗದೆ ಅವ್ರ ಪರಿಸ್ಥಿತಿ ಹೆಂಗಾಗಿರುತ್ತೆ ಗೊತ್ತಾ? ದಿನ ನಕ್ಕೊಂಡು ವೀಡಿಯೋ ಮಾಡ್ತಿದ್ದವಳು ಇವತ್ತು ನನಗೆ ಬೆಳಗ್ಗೆ ನಾನು ನಗೋಕ್ಕೆ ಒಂದು ಇದು ಬರ್ತಾಯಿಲ್ಲ.
ನಾನು ಇಲ್ಲಿಂದ ಹೋಗಿದ್ದೀನಿ ನನ್ನ ಮಗನಿಗೆ ಹುಷಾರಿಲ್ಲ ಅಂತ. ನಾಲ್ಕು ದಿನ ಆಗಿದೆ ಅಂತ ಹುಷಾರಿಲ್ಲದೆ ಹೇಳೇ ಇಲ್ಲ ನನಗೆ. ನಂಗೆ ಮ್ಯಾಟ್ರೇ ಗೊತ್ತಿಲ್ಲ. ನಾಲ್ಕು ದಿನದಿಂದ ಎಲ್ಲೋಗಿದ್ದೆ ಅಂತ ಕೇಳ್ತಾರೆ. ನನಗೆ ವಿಷಯ ಹೇಳ್ತಿದ್ದು ಎಲ್ಲಿಂದ ಗೊತ್ತಾಗುತ್ತೆ ನನಗೆ? ನಾನು ಸ್ಟಾಲ್ ಹಾಕ್ಕೊಂಡು ಅಷ್ಟು ಕಷ್ಟಪಟ್ಟು ನನ್ನ ಮನೆ ನಿಭಾಯಿಸ್ಕೊಂಡು ಬದುಕೋದೇ ಕಷ್ಟ. ಮೈಯೆಲ್ಲ ಸುಡ್ತೈತೆ ನಿಂದು, ಜ್ವರ ಜಾಸ್ತಿ ಆಗೈತೆ ಅನಿಸ್ತೈತೆ, ರೆಡ್ಡಾಗೈತೆ ಕಣ್ಣೆಲ್ಲ. ಹಾಂ,
ಮಲ್ಕರ
ಮಲ್ಕತಿ ತೊಡೆ ಮೇಲೆ.
ಇದು ಇಲ್ಲೇನಾಯ್ತು ನೋಡು.
ಏನಮ್ಮ ಏನು ಏನದು ಓಡಿಸ್ತೀನಿ ಇರೋದನ್ನ. ಏನದು ಮಿರರು? ಹ್ಞೂ, ಮಿರರ್ ತೆಗ್ದೆ.
ಎತ್ತು ಹ್ಮ್ ಹ್ಮ್ ಬಾರ ಮಲ್ಕೊ.
ಯಾಕೆ? ಅಯ್ಯಪ್ಪ, ಏನಪ್ಪ ಮಲ್ಕೊಂಡ್ರೆ ತೊಡೆ ಮೇಲೆ ಬಂದು ಮಲ್ಕತ್ಯಾ?
ಹ್ಮ್
ಮಲ್ಕೋಪ.
ಇಲ್ಲಿ ಬೇಡ, ಮಲ್ಕೊನಿ.
ಹಾಂ, ಮಲ್ಕೊಳ್ಳ.
ನಮ್ಮ ನಿದ್ದೆ ಬರ್ತೈತೆ.
ಡ್ರ್ಯಾಗನ್ ಫ್ರೂಟ್ ತಿಂತೀನಿ ಇದು, ಪ್ಲೀಸ್ ಇರು.
ಬೇಡ ಮಮ್ಮ.
ಆಸ್ಪತ್ರೆ ಕರ್ಕೊಂಡು ಹೋಗಲ್ಲ ಇದು ತಿಂದರೆ.
ಬೇಡ,
ಇಲ್ಲ ನೋಡಿ, ಇನ್ನೊಂದ್ಸರಿ ಇಂಜೆಕ್ಷನ್ ಹಾಕ್ಸ್ಬಿಡ್ತೀನಿ ತಗೊಂಡು.
ಸುಸ್ತಾಯ್ತು, ಬೇಡ.
ಪ್ಲೀಸ್ ಪ್ಲೀಸ್ ಬಾ, ಗುಡ್ ಬಾಯ್ ಬಾ ಅಮ್ಮ.
ಸುಸ್ತಾಯ್ತು, ತುಂಬ ಸುಸ್ತಾಯ್ತು, ಬೇಡ ಬೇಡ
ತಿನ್ಸಿನ್ ಬಾ, ನಾನು ತಿನ್ಸಿನ್ ಬಾ, ನಾನೇ ತಿನ್ನಿಸ್ತೀನಿ ಬಾ, ಪ್ಲೀಸ್ ಬಾ. ಗಂಜಿ ಮಾಡೋಣ ಅಂತ ರಾಗಿ ಗಂಜಿ ಸ್ವಲ್ಪ ಇದನ್ನು ಮಾಡಿದ್ದೀನಿ, ಪೌಡ್ರ್ ಹಾಕ್ಬಿಟ್ಟು ಹಾಕ್ತಾಯಿದ್ದೀನಿ. ಅವನೇನು ತಿಂತಾನೇ ಇಲ್ಲ, ಹಣ್ಣು ಕೊಟ್ಟರು ತಿಂತಾಯಿಲ್ಲ. ಗಂಜಿ ಮಾಡಿಬಿಟ್ಟು ಇವಾಗ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋಣ ಅಂತ. ಯಾಕಂದರೆ ಯಾಕೋ ಜ್ವರ ಜಾಸ್ತಿನೇ ಆಗ್ಬಿಟ್ಟೈತೆ. ತಬ್ಕೊಂಡು ತಬ್ಕೊಂಡು ಮಲ್ಕೋತಾನೆ. ನಾನು ಅವನ ಜೊತೆ ಮಲ್ಕೊಂಡ್ರೆ ಕೆಲಸನೂ ಆಗಲ್ಲ, ಅವನು ಹುಷಾರು ಆಗಲ್ಲ ನನಗೆ. ಅದಕ್ಕೆ ಎದ್ದು ಬಂದೆ. ತೆಳ್ಳಗೆ ರಾಗಿ ಗಂಜಿ, ರಾಗಿ ಮಾಲ್ಟಲ್ಲಿ ಗಂಜಿ ಮಾಡಿದ್ದೀನಿ. ಈಗ ಹೋಗಿ ಒಂದು ಚಿಕ್ಕ ಗ್ಲಾಸ್ ಕೊಡ್ತೀನಿ ಅವನಿಗೆ. ಅದು ಏನು ಕುಡಿತಾನೋ ಇಲ್ವೋ ಗೊತ್ತಿಲ್ಲ, ತುಂಬ ಇದು ಮಾಡ್ತಾನೆ, ಹೊಟ್ಟೆ ನೋವು ಅಂತಾನೆ. ಅದು ಏನು ಅರ್ಥನೇ ಆಗ್ತಿಲ್ಲ, ಏನಾಗ್ತಿದೆಯೇನೋ ಅವನಿಗೆ. ಬೆಳಗ್ಗೆಯಿಂದ ನಾನು ತಿಂದಿಲ್ಲ, ಏನೋ ಪಾಪ ಅವನು ತಿಂತಾಯಿಲ್ಲ. ಸೊ ನೋಡ್ಕೊಂಡು ಇರೋಕ್ಕಾಗಲ್ಲ. ಬೆಳಿಗ್ಗೆ ತಗೊಂಡಿದ್ದು ಇಡ್ಲಿ ಮಧ್ಯಾಹ್ನ ತಿಂದಿದ್ದೀನಿ. ಮಧ್ಯಾಹ್ನ ತಿನ್ನಬೇಕಾದ್ರೆ ಇವನಿಗೂ ಸ್ವಲ್ಪ ಇಟ್ಟೆ, ಅವ್ನು ತಿನ್ನಲೇ ಇಲ್ಲ. ಮತ್ತು ವೇಸ್ಟ್ ಆಗುತ್ತೆ ಅಂತ ಹೇಳಿ ತಟ್ಟೆಲ್ಲ ಹಂಗೆ ಇಟ್ಟಿದ್ದೀನಿ. ಹೋಗಲಿ ಅದು ಬಿಸಿ ಮಾಡಿಕೊಡೋಣ ಅಂದ್ರೂ ಅವ್ನು ತಿನ್ನಲ್ಲ ಅಂತಾನೆ. ಅಯ್ಯೋ ಹೋಗತ್ತಾಗ ನನಗೂ ನೋಡ್ಬಿಟ್ಟು ತಿನ್ನೋಕೆ ಮನಸ್ಸಾಗಲಿಲ್ಲ, ಅದಕ್ಕೆ ಹಂಗೆ ಇಟ್ಬಿಟ್ಟಿದ್ದೀನಿ ಸುಮ್ಮನೆ. ಕುಡ್ಕೊಬಿಡು, ಸ್ವಲ್ಪನೇ ಇರೋದು ಗಂಜಿ, ಕುಡ್ಬಿಡಮ್ಮ. ಹಾಂ, ಕುಡ್ಬಿಡು. ಹಾಸ್ಪಿಟ್ಲಿಗೆ ಹೋಗೋಣ, ಕುಡ್ಕೊ.
ಬೇಡ.
ಏ ಹಾಸ್ಪಿಟ್ಲಿಗೆ ಹೋಗೋಣ. ನೀನು ನಾನು ಹೇಳಿದ್ದೆಲ್ಲ ಮಾಡಲ್ಲ. ಪರಂಗಿಯಲ್ಲೇ ತರಿಸಿದ್ದೀನಲ್ವಾ, ಜ್ಯೂಸ್ ಮಾಡ್ತೀನಿ, ಅದೊಂದು ಸ್ವಲ್ಪ ಕುಡಿವಂತೆ. ಬೆಳಗಿಂದ ಏನೂ ತಿಂದಿಲ್ಲ ಅಂತೀಯಾ? ಕುಡ್ದ ಇನ್ನೂ ಚೂರು ತರಲಾ? ಇನ್ನೊಂದಿಷ್ಟು ಸ್ವಲ್ಪ ಸ್ವಲ್ಪ ತರ್, ಸ್ವಲ್ಪ ತರಲಾ?
ಬೇಡ ಬೇಡ. ಹ್ಮ್ ಬೇಡ.
ಸರಿ ಆಯಿತು, ಇದೊಂದು ಸ್ವಲ್ಪ ಹೊತ್ತು ಆದಮೇಲೆ ತರ್ತೀನಿ. ಪರಂಗಿ ಎಲೆ ತರಿಸಿದ್ದೀನಿ.
ಪರಂಗಿದು ಎಲೆದು ಜ್ಯೂಸ್ ಮಾಡಿದ್ದೀನಿ, ಈಗ ಸೋಸ್ಬಿಡೋದು, ಸೋಸ್ಬಿಟ್ಟು ತಗೊಂಡೋಗ್ತೀನಿ. ಏನು ಕುಡಿತಾರೆ ನೋಡೋಣ. ಜ್ಯೂಸ್ ಇಟ್ಕೊಂಡಿದ್ದೀನಿ, ಸಕ್ಕರೆ ಕೇಳಿದೆ ಸಕ್ಕರೆ ಇಟ್ಕೊಂಡಿದ್ದೀನಿ.
ಬೇಡ ಮಾಡು ಮಮ್ಮಿ.
ಆಯಿತು ಮಮ್ಮಿ, ತಂದೆ ಇರು ಮಮ್ಮಿ.
ಮಾಡ್ತೀನಿ.
ಅಕ್ವಾ ಕುಡಿಯಮ್ಮ, ಮಾಡಿದ್ದೀನಿ ತಾನೇ, ನೀನು ಕುಡಿಬೇಕಾಗಿರೋದು ನಾನಲ್ಲ. ತಗೋ ಕುಡಿ, ತಗೋ ಕುಡಿ. ಹಾಂ ಹಾಂ ಕುಡಿ, ಎತ್ತು ಎತ್ತು. ಹ್ಞೂ ಕೋಕೋ. ಹ್ಞೂ ಏನು ವಾಂತಿ ಮಾಡಬಾರ್ದು, ವಾಂತಿ ಮಾಡಬಾರ್ದು, ವಾಂತಿ ಮಾಡಬಾರ್ದು. ನೀರು ಕುಡ್ಬಿಡು ಸ್ವಲ್ಪ, ಚೂರು ಚೂರು ನೀರು ಕುಡ್ಬಿಡು, ಸರೋಗ್ತದೆ. ಕುಡಿಬಿಡು, ಗೊಟ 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 ಅಂತ ಪೂರ್ತಿ ಕುಡ್ಬಿಡು. ಹಾಂ ಪೂರ್ತಿ ಕುಡ್ಕೊಬಿಡು, ನೀರೇ ಕುಡ್ದಿಲ್ಲ ಬೆಳಗ್ಗೆ ಸರಿಯಾಗಿ ನೀನು. ಬಟ್ಟೆ ವಾಷಿಂಗ್ ಕೊಟ್ಟಿದ್ದವನ್ನ ಒಂದಷ್ಟು ತಂದು ಕೊಟ್ಟಿದ್ದಾರೆ, ಒಣಗಾಕಕ್ಕೆ ಆಚೆಗಡೆ ಸ್ಟ್ಯಾಂಡ್ ಹಾಕಿದ್ದೀನಿ. ಮತ್ತು ಇಲ್ಲಿ ಮನೆ ಕಸ ಗುಡಿಸ್ಬೇಕು. ಇವನು ಕೊಟ್ಟಿದ್ದಿದ್ದು ಎಲ್ಲ ವಾಮಿಟ್ ಮಾಡ್ಕೊಂಡು ಮಲ್ಕೊಂಡವನೆ, ಎಲ್ಲ ಕ್ಲೀನ್ ಮಾಡೋಕ್ಕೆ ಎಲ್ಲ ಹಾಕಿದ್ದೀನಿ. ಇವಾಗ ಎಲ್ಲ ವಾಮಿಟ್ ಮಾಡೈತೆ. ಆಸ್ಪತ್ರೆಗೆ ಹೋಗ್ಬೇಡ ಬೇಡ ಅಂತ ಹೇಳ್ತೈತೆ.
ಬೇಡ,
ಹುಷಾರಾಗಲ್ಲ ಆಸ್ಪತ್ರೆಗೆ ಹೋಗಿಲ್ಲ ಅಂದರೆ.
ನಾನು ಆಸ್ಪತ್ರೆಗೆ ಬೇಡ,
ರೆಡಿಯಾಗಿ ನೀನು ಬೇಗ ಹೋಗೋಣ.
ನಾನು ಬರಲ್ಲ.
ಆಂಟಿ ಅವ್ರು ನೋಡು ಪಾಪ, ಅವರು ಬೆಳಗ್ಗೆ ಇಡ್ಲಿ ತಂದು ಕೊಟ್ಟು, ಬಟ್ಟೆ ವಾಷಿಂಗ್ ಹಾಕೊ ಬಂದು ಕೊಟ್ಟು, ಇವಾಗ ನಿನಗೆ ಹಾಸ್ಪಿಟ್ಲಿಗೂ ಅವರೇ ಬುಕ್ ಮಾಡಿದ್ದಾರೆ. ಇವಾಗ ಬಾ ಹೋಗೋಣ.
ಬೇಡ ಬಿಡು ಮಮ್ಮಿ, ಟೋಕನ್ ಕ್ಯಾನ್ಸಲ್.
ಟೋಕನ್ ಎಲ್ಲಿ ಕ್ಯಾನ್ಸಲ್ ಮಾಡ್ಬಿಡ್ಚೋ, ಜ್ವರ ಹೋಗ್ಬಾರ್ದಾ ನಿಂಗೆ? ಬಾರಪ್ಪ ಪ್ಲೀಸ್, ಬಾರಪ್ಪ ಪ್ಲೀಸ್ ಪ್ಲೀಸ್.
ನೀನು ಕರ್ಕೊಂಡು ಹೋಗಲ್ಲ ಅಂದಲ್ಲ,
ಕರ್ಕೊಂಡು
ಹೋಗಲ್ಲ ಅಂದಲ್ಲ ಇದನ್ನು ಕೊಡ್ತೀನಿ.
ಕರ್ಕೊಂಡು ಹೋಗಲ್ಲ ಅಂದಿದ್ದಕ್ಕೆ ಕುಡ್ದಿದ್ರೆ ವಾಂತಿ ಎಲ್ಲ ಆಗೈತಲ್ಲ, ಪರಂಗಿದ್ದು ಎಲ್ಲ ರಸ ಎಲ್ಲ ವಾಂತಿ ಆದರೆ ಇನ್ನೇನು ಕರ್ಕೊಂಡು ಹೋಗೋದು ಬೇಡವಾ ನಾನು?
ಬೇಡ
ಅಮ್ಮ ಪ್ಲೀಸ್ ಬಾ ಹೋಗೋಣ, ಬಾ ಹೋಗೋಣ.
ಬೇಡ.
ಎಲ್ಲಿಗೆ ಅಂತ ಓಡೋಗ್ಲಿ ಸರ್, ಎಲ್ಲ ಕಳ್ಕೊಂಡ್ಬಿಟ್ಟಿದ್ದೀನಿ. ನನಗೀಗ ಬೇರೆ ದಾರಿನೇ ಇಲ್ಲ ಸರ್, ಹೋರಾಡಲೇಬೇಕು.
ಅದಕ್ಕೆ ನೋಡೋಕೆ ಹೋಗ್ತು ತೋರ್ಸೋರ ಇಲ್ವಾ ಪಾಪ ಮಳೆ ಬಂದರೆ ನಿಮಗೆ ಅಂತ ಅಲ್ಲಿ ಹೋಗ ಹೇಳೋಣ ಅಂತಿಲ್ಲ, ಅದು ಅವರೇ ಹೋಗಿ
ಹಾಂ ಇಂಜೆಕ್ಷನ್ ಕೊಟ್ರೇನಮ್ಮ?
ಇಲ್ಲ.
ಇಲ್ವಾ? ಸದ್ಯ ಒಳ್ಳೇದಾಯ್ತು. ಅವ್ನು ಇಂಜೆಕ್ಷನ್ ಇಂಜೆಕ್ಷನ್ ಅಂತ ಭಯ ಪಡ್ತಾ ಇದ್ದ.
ಸುಮ್ಮನೆ ಮುಟ್ಟಿ ನೋಡಿದ್ದಾರೆ ಅಷ್ಟೇ. ಸುಮ್ಮನೆ ಮುಟ್ಟಿ ನೋಡಿ.
ಏನಂದ್ರು ಏನಂದ್ರು?
ಹಾಂ, ಅದೇ ಪ್ಲೇಟ್ಲೆಟ್ ಚೆಕ್ ಮಾಡ್ಬೇಕಂತ ಹೇಳಿದ್ರು ನಾಳೆ.
ನಾಳೆ ಮಾಡ್ತಾರಂತ. ಎಷ್ಟೊತ್ತಿಗೆ ಬರ್ಬೇಕಂತೆ?
ಇಲ್ಲಿ ಮಾಡಲ್ಲ, ಅಲ್ಲಿ ಲ್ಯಾಬಲ್ಲಿ ಮಾಡಿಸ್ಬೇಕಂತೆ.
ಹ್ಞೂ ಹಾಂ
ಮಾಡಿಸ್ಬಿಟ್ಟು ರಿಪೋರ್ಟ್ ತೋರಿಸ್ಬೇಕಂತೆ.
ಎಲ್ಲ ಎಲ್ಲಿ ಲ್ಯಾಬ್ ಇರೋದಿಲ್ಲಿ?
ಲ್ಯಾಬಾ ರೋಡಿಂದ ಆಚೆ ಸಿಗ್ನಲ್ ಇದೆಯಲ್ಲ, ಅದು ಹೊರಗಡೆ ಇದೆ.
ಹಾಂ ನಾಳೆನೇ ಮಾಡಿಸ್ಬೇಕು, ಇವತ್ತು ಮಾಡಿಸ್ಬಾರ್ದಾ?
ಇವತ್ತಿಲ್ಲ, ಇವತ್ತು ಏನು ಬೇಡ, ಮೆಡಿಸನ್ ಹಾಕ್ಬೇಕಂತೆ, ನಾಳೆ ಹಾಕ್ಬೇಕಂತೆ.
ಹಾಂ ಹಾಂ
ಅದು ಪ್ಲೇಟ್ಲೆಟು ಕಮ್ಮಿ ಆಗಬಾರ್ದಂತೆ, ಚೆಕ್ ಮಾಡ್ಕೊತಾ ಇರ್ಬೇಕಂತೆ.
ಹಾಂ
ಈಗ ಕರೆಕ್ಟಾಗಿದೆಯಂತೆ ಪ್ಲೇಟ್ಲೆಟ್, ಏನು ಕಮ್ಮಿ ಆಗಿಲ್ವಂತೆ.
ಹಾಂ ನಾಳೆ ಚೆಕ್ ಮಾಡಬೇಕು.
ನಾಳೆ ಚೆಕ್ ಮಾಡಬೇಕಂತೆ, ಚೆಕ್ ಮಾಡಬೇಕಂತೆ. ಡೈಲಿ ಪ್ಲೇಟ್ಲೆಟ್ ಚೆಕ್ ಮಾಡ್ತಾ ಇರ್ಬೇಕು.
ಓಕೆ ಬಾ ಪಾಪ.
ಇದು ಊಟಕ್ಕೆ ಮುಂಚೆ ಒಂದು ಮಾತ್ರೆ ಅಲ್ವಾ?
ಹಾಂ, ಊಟಕ್ಕಿಂತ ಮುಂಚೆ.
ಹ್ಞೂ, ಹ್ಞೂ. ಇದು
ಇದು ಊಟ ಆದಮೇಲೆ ಒಂದೂವರೆ ಮಾತ್ರೆ, ಒಂದೂವರೆ ಮಾತ್ರೆ.
ಇದಾ ಇದಾ
ಎರಡು ಒಂದೇ. ಇದು ಇದು ಎರಡು ಒಂದೇ, ಎರಡು ಒಂದೇನೆ.
ಎರಡು ಒಂದೇನಾ? ಊಟ ಆದಮೇಲೆ ಒಂದೂವರೆ ಮಾತ್ರೆ.
ಒಂದೂವರೆ ಮಾತ್ರೆ, ಒಂದೂವರೆ ಮಾತ್ರೆ. ಇದು ಊಟಕ್ಕಿಂತ ಮುಂಚೆ ಒಂದೊಂದು ಮಾತ್ರೆ.
ಹ್ಞೂ, ಎರಡೇ ಮಾತ್ರೆನಾ ಕೊಟ್ಟಿರೋದು?
ಹ್ಞೂ ಹ್ಞೂ ಎರಡು ಮಾತ್ರೆ, ಎರಡು ಸಿರಪ್ ಕೊಟ್ಟಿದ್ದಾರೆ.
ಹ್ಞೂ,
ಸಿರಪ ಬೇಗ.
ಮೂರು ಟೈಮು ಮೂರು ಟೈಮ್ ಕಂಟಿನ್ಯೂಸ್ ಆಗಬೇಕು.
ಸಿರಪ್ಪು.
ಹ್ಞೂ, ಸಿರಪ್ಪು ಅಷ್ಟೇ, ಇದು ಅಷ್ಟೇ. ಇದು ಊಟ ಊಟಕ್ಕಿಂತ ಮುಂಚೆ.
ಹಾಂ, ಆಲೇ ಮೂರ್ನಾಲ್ಕು ದಿನ ಆಗ್ಬಿಡ್ತು ಹಾಕಿ ಅಂತ ಹೇಳಿ ಓಡ್ ಬಂದವೆಲ್ಲನೂ ಅಡ್ಡ ಹಾಕೊಂಡು. ಹ್ಞೂ, ಅಷ್ಟೇ. ಬಿಸ್ಕೆಟು ಪಾರ್ಲೆಜಿ ಬೇಡ. ಹಾಂ, ಇದನ್ನು ಕೊಡಿ, ಮಾರಿಗೋಲ್ಡ್ ಕೊಡಿ. ಹಾಂ, ಗ್ಲಾಸ್ ನೋಡು, ನಾನು ದೊಡ್ಡ ಗ್ಲಾಸ್ ಇಟ್ಕೊಂಡು ನಿನ್ನ ಚಿಕ್ಕ ಗ್ಲಾಸು ಪ್ಲೀಸ್ ಕುಡಿಬಿಡು.
ಬೇಡ ನಂಗೇನು ಬೇಡ ಅಂತ
ಇನ್ನೇ ಮಿಕ್ಕೈತೆ ಗಂಜಿ.
ನಂಗೆ ಬೇಡ ಅಂತಲ್ವಾ?
ಮಮ್ಮಿ ಮಾತಿಗೆ ಬೆಲೆ ಇಲ್ವಾ?
ನಾಟಕ ಆಡೋದು ಕಮ್ಮಿ ಮಾಡ್ಸು.
ಏ ಮಮ್ಮಿ ಮಾಡಿರೋದಕ್ಕೆ ವ್ಯಾಲ್ಯೂ ಕೊಡ್ಬೇಕು ತಾನೆ.
ಏ ಬೇಡ, ಹೋಗು
ಪ್ಲೀಸ್ ಪಾಪು,
ಹೋಗು.
ಪ್ಲೀಸ್ ಪಾಪು.
ಏನಂದ್ರೆ ನನಗೆ ಕುಡಿಯಲ್ಲ
ಡ್ರ್ಯಾಗನ್ ಫ್ರೂಟು ತಿಂದಿಲ್ಲ ನೀನು.
ಕುಡಿಯಲ್ಲ ಏನು.
ನಾನು ನಿನಗೋಸ್ಕರ ಅಂತ ಡ್ರ್ಯಾಗನ್ ಫ್ರೂಟ್ ತಗೊಂಡು ಬಂದೆ, ಅದು ತಿಂತಾ ಇಲ್ಲ ನೀನು. ಹೋಗು ನೀನು.
ನಾನು ಏನು ಮಾಡಲ್ಲ, ಸುಮ್ಮನೆ ಹೋಗು.
ನೋಡಿ ಕಳಿಸ್ಬಿಡ್ತೀನಿ, ಹಿಂಗೆಲ್ಲ ಮಾಡಿದ್ರೆ ನೀನು ರಿಕವರಿ ಆಗಲ್ಲ ಅಷ್ಟೇ ನೀನು. ಬಾ, ಅದಕ್ಕೆ ನಾಳೆ ಕಳಿಸ್ಬಿಡ್ತೀನಿ ನೋಡು.
ಆಯ್ತು ಆಯ್ತು, ಕಳ್ಸಿ ಮತ್ತೆ. ಏ ಸುಮ್ಮನೆ ಹೋಗು.
ಎಲ್ಲಿಗೆ ಹೋಗ್ಲಿ? ಎಲ್ಲಿಗಾರು ಹೋಗ್ಬಿಟ್ರೆ ನೀನು ನೋಡ್ಕೊಳ್ಳೋರು ಯಾರು?
ಅಯ್ಯೋ
ಹಂಗೆಲ್ಲ ಅಯ್ಯೋ ಅನ್ಬಾರ್ದು. ಬಾ, ಒಂದು ಚಿಕ್ಕ ಗ್ಲಾಸ್ ಕುಡ್ದ್ಬಿಡು ಪ್ಲೀಸ್. ಬಾ, ಗುಡ್ ಬಾಯ್ ಬಾಮ್ಮ.
ಇಲ್ಲ
ಕುಡ್ದಿಲ್ಲ ಅಂದ್ರೆ ಚಚ್ಬಿಡ್ತೀನಿ.
ಮತ್ತೆ.
ಏಯ್ ಕಳ್ಳ, ನಗ್ತಾ ಇದೀಯ ಇವಾಗ
ಏ ಹೋಯ್ತೆ ಸುಮ್ಮನೆ ಮಾತಾಡ.
ಅಲ್ವಾ? ಎಲ್ಲಿಗೆ ಹೋಗ್ಬೇಕು ಹೇಳು, ಎಲ್ಲಿಗೆ ಹೋಗ್ಬೇಕಂತ ಹೇಳು, ಈಗ ಹೋಯ್ತೀನಿ.
ಏ ಬೇಡ
ನೋಡಿ, ಸೊಪ್ಪು ತಗೊಬಂದಿದ್ದೀನಿ, ಸೊಪ್ಪಿನ ಸಾಂಬಾರು ಮಾಡ್ತೀನಿ. ಏನು ಬೇಕೋ ನಿಂಗೆ ಮಾಡ್ಕೊಡ್ತೀನಿ ಬಾ.
ಬೇಡ ಬಸ್ಸು.
ಗುಡ್ ಬೈ ಬಾ. ಸೊಪ್ಪಿನ ಸಾಂಬಾರಂದರೆ ಮಸಪ್ಪು ಮಾಡಲ್ಲ ಬಿಡು, ಹ್ಞೂ ಬಸ್ಸಾರು ಮಾಡ್ತೀನಿ ಬಾ. ನಿನಗೋಸ್ಕರ ಬಸ್ಸಾರು ಮಾಡ್ತೀನಿ.
ಆಯ್ತು ಬಾ ಫಸ್ಟ್ ನೀನು.
ನೀನು ಫಸ್ಟ್ ಗಂಜಿ ಕುಡಿ ಬಾ. ವಾಂತಿ ಮಾಡಿಬಿಟ್ಟಿದ್ದೆ ಅವಾಗಿಂದ.
ನಾನು ಗಂಜಿ
ಡಾಕ್ಟ್ರ್ ಏನು ಹೇಳಿದ್ದು, ಊಟ ಮಾಡಿಲ್ಲ ಅಂದರೆ ಅಷ್ಟೇ ಕತೆ ಆಯಿತು.
ಗಂಜಿನ ಕುಡಿಯಲ್ಲ ಅಷ್ಟೇ.
ಯಾಕೆ ಕುಡಿಯಲ್ಲ?
ನನ್ನ ಇಷ್ಟ ಅನ್ನೋದು ನಾನು ಏನು.
ಏ ಬಾಮ್ಮ, ನಾನೇನು ಮಾಡಿಲ್ಲ. ಮಮ್ಮಿ ಮಮ್ಮಿ ಕಳ್ಳನ ಮಗಂದು ಅಲ್ಲಿಂದ ಬರಲ್ಲ ಅಂತ ಹೇಳ್ಬಿಟ್ಟು ಇವಾಗ ನಾನು ಹೋಗಲ್ಲ ವಾಪಸ್ಸು ಅಂತೀಯ? ಹಾಂ, ಅವಾಗ ಕರೆದಾಗ ಏನು ಅಂದ್ಬಿಟ್ಟೆ?
ಅಯ್ಯೋ
ಹಂಗೆ ಎದ್ರು ಏನು ಹಂಗೆ ಎದುರಿಸ್ತಾರೆಲ್ಲ ಸೇರ್ಕೊಂಡು ನಿಂಗೆ ಎದುರಿಸ್ತಾರೆ ಹಂಗೆ?
ಏ ಅದು
ನೀನು ಯಾರಿಗೂ ಹೆದರ್ಕೋಬೇಡ, ನಾನು ಮಮ್ಮಿ ಇದ್ದೀನಿ. ಯಾರಿಲ್ಲ ಅಂದ್ರೂ ನಾನು ನೋಡ್ಕೊತೀನಿ ನಿನ್ನ, ಟೆನ್ಷನ್ ಮಾಡ್ಕೊಬೇಡ ನೀನು. ನಾನು ಸಾಯೋವರೆಗೂ ನೀನು ನೋಡ್ಕೊಂಡೇ ನೋಡ್ಕೊತೀನಿ.
ಆಯ್ತು
ನೀನು ಅಷ್ಟೊಂದು ದೊಡ್ಡವನಾಗ್ಬಿಡ್ತೀಯ.
ಆಯ್ತು ಆಯ್ತು
ಏನಮ್ಮ ಕೇಳಿಸ್ಕೊ, ನಾನು ಸಾಯೋವರೆಗೂ ನೀನು ನೋಡ್ಕೊತೀನಿ. ನಾನು ಎಷ್ಟು ದಿನಕ್ಕೆ ಸಾಯ್ತೀನೋ ಗೊತ್ತಿಲ್ಲ, ಆದರೆ ನಿನ್ನಂತೂ ನೋಡ್ಕೊತೀನಿ. ಅಷ್ಟೊಂದು ದೊಡ್ಡವನಾಗ್ಬಿಡ್ತೀಯ ನೀನು. ದೊಡ್ಡನಾದ್ಮೇಲೆ ನಿನ್ನ ಬುದ್ಧಿ ಬರ್ತದಲ್ಲ, ಆಮೇಲೆ ನಿನ್ನ ಜೀವನ ನೀನು ಮಾಡ್ಕೊಂಡು ಹೋಗು. ಯಾರಿಗೆ ಯಾಕೆ ಹೆದರ್ಕೋತೀಯ? ಹಾಂ
ಆಯ್ತು.
ಆಯಿತು, ಸರಿಯಾಗಿ ಹೇಳು ಅದನ್ನೇ. ಆಯ್ತು ಅಂತೀಯ.
ತಿಕ್ಲು ಮರಿ, ಸ್ವಲ್ಪ ಜ್ವರ ಕಮ್ಮಿ ಆಯಿತಾ? ನೀವು ಊಟ ಮಾಡಿದ್ಮೇಲೆ ಮಾತ್ರೆ ತಗೋ, ಸರೋಗ್ತದೆ. ಹ್ಞೂ ಸರಿ. ಮೂರು ಥರ ಸೊಪ್ಪು ತಗೊಂಡು ಬಂದೆ. ಸೊ ಮಿಕ್ಸ್ ಮಾಡಿಬಿಟ್ಟು ಮಸೊಪ್ಪು ಮಾಡೋಣ ಅಂತ ಅಂದ್ಕೊಂಡೆ. ನಮ್ಮ ಪಾಪುಗೆ ಅದು ಇಷ್ಟ ಇಲ್ಲ, ಮಲ್ಕೊಂಬಿಟ್ಟವನೆ. ಮಧ್ಯಾಹ್ನದಿಂದ ಜ್ವರ ಅಂದರೆ ಜ್ವರ ಸಿಕ್ಕಾಪಟ್ಟೆ. ಪಾಪ ಎಷ್ಟು ಇದಾಗ್ಬಿಟ್ಟಿದೆ ಅಂದರೆ, ಮಮ್ಮಿ ನಾನು ಬಿಟ್ಟು ಹೋಗಬೇಡ ಅಂತ ತಬ್ಕೊಂಡೆ ಮಲಗಿಸ್ಕೊಂಬಿಟ್ಟವನೆ. ನನ್ನನ್ನು ನಾನು ಏನೂ ಕೆಲಸ ಮಾಡೋಕ್ಕೆ ಬಿಡ್ತಾ ಇರಲಿಲ್ಲ. ಆಮೇಲೆ ಅಲ್ಲಿ ನೋಡಿದ್ರೆ ಬರಲ್ಲ ಅಂದ್ಬಿಟ್ಟು ಇವಾಗ ನೋಡಿದ್ರೆ ಏನಂತಾನೆ, ನಾನು ಹೋಗೋದೇ ಇಲ್ಲ ವಾಪಸ್ಸು, ನನ್ನ ಕೈಲಿ ಆಗಲ್ಲ ಅಲ್ಲಿ ಇರೋಕ್ಕೆ ಅಂತ ಹೇಳ್ತವನೆ. ಅಷ್ಟು ಬೇಜಾರು ಮಾಡಿಟ್ಟಿದ್ದಾರೆ. ಆಮೇಲೆ ಎಷ್ಟು ಇದು ಕೊಟ್ಟಿರ್ಬೋದು ಅವನಿಗೆ, ನೀನು ಮಮ್ಮಿ ಹತ್ರ ಹೋಗಬೇಡ, ಸ್ಕೂಲಿಗೆ ಸೇರಿಸಲ್ಲ, ಹಂಗೆ ಹಿಂಗೆ ಅಂತ ಎಲ್ಲ ಚೆನ್ನಾಗಿ ಎದುರಿಸಿದ್ದಾರೆ ಅವನಿಗೆ. ಪಾಪ ಅವ್ನಿಗೆ ಎಷ್ಟು ಕಷ್ಟ ಆಗಿರ್ಬೋದು. ಅವ್ನು ಚಿಕ್ಕ ಹುಡುಗ, ಅವ್ನು ಚಿಕ್ಕ ಹುಡುಗ ಅಂತ ನೋಡಿಲ್ಲ, ಎಂತೆಂಥ ನರಕ ಕೊಟ್ಟಿದ್ದಾರೆ ನೋಡಿ. ಇನ್ನು ನನಗಿನ್ನೆಂಥ ನರಕ ಕೊಟ್ಟಿರ್ಬೋದು, ನೀವು ವೀಡಿಯೋ ನೋಡೋರ್ಗೆ ಗೊತ್ತಾಗ್ಬೋದೇನೋ ಎಂಥ ನರಕ ತೋರಿಸಿರ್ಬೋದು. ನಾಲ್ಕು ವರ್ಷದಿಂದ ಬೆಡ್ ಮೇಲೆ ಮಲಗಿದ್ನಲ್ಲ, ಎಂತೆಂಥ ನರಕ ತೋರಿಸಿ ಹೆಂಗೆಲ್ಲ ಅನುಭವಿಸಿದ್ದೀನಿ ಅಂತ ನನಗೆ ಇವತ್ತು ನೆನಪಾಗುತ್ತೆ. ನನ್ನ ಮಗನಿಗೂ ಅದೇ ತೋರಿಸ್ತಿದ್ದಾರೆ ಇವಾಗ. ಇವಾಗ ಹೋಗಲ್ಲ ನಾನು, ನಾನು ಇಲ್ಲೇ ಇರ್ತೀನಿ ಅಂತ ಹೇಳ್ತಿದ್ದಾನೆ. ನಾನು ಮತ್ತು ಅವ್ರಿಗೆ ಮಾತಾಡಿರೋಂಥ ಕೆಲವೊಂದು ರೆಕಾರ್ಡ್ಸ್ನ ಹಾಕ್ತೀನಿ, ನೀವು ವೀಡಿಯೋ ನೋಡೋರು ಕೇಳಿಸ್ಕೊಬೋದು ಆ ವಾಯ್ಸ್ನ, ಮತ್ತು ಏನೇನು ಮಾತಾಡಿದ್ದೀವಿ ಆ ಸಂಭಾಷಣೆನ ಕೇಳಿಸ್ಕೊಬೋದು. ಸೊ ಏನೋ ಗೊತ್ತಿಲ್ಲ, ಲೈಫು ಏನಾಗ್ತಿದೆ ಅಂತ ಗೊತ್ತಿಲ್ಲ. ಒಬ್ರ ಹತ್ರ ಫ್ಯಾಮಿಲಿಯವ್ರ ಹತ್ರ ಒಂದು ರೂಪಾಯಿ ಅಂತ ಎಲ್ಪಿಗೆ ತಗೊಂಡಿಲ್ಲ, ಇಲ್ಲ ನನ್ನ ನೋಡ್ಕೊಳ್ಳಿ ಅದು ಮಾಡಿ ಇದು ಮಾಡಿ ಅಂತ ಹೇಳಿಲ್ಲ ಮಾಡಲಿಲ್ಲ, ಆದರೂ ಟಾರ್ಚರ್ ಕೊಡ್ತಿದ್ದಾರೆ. ನಾನಿಷ್ಟು ಕಷ್ಟದಲ್ಲಿ ಇದ್ಕೊಂಡು ಇವಾಗ ನನ್ನ ಮಗ ಒಬ್ಬ ಭಾರ ಆಗಿದ್ದ ಅವ್ರಿಗೆ, ಈಗ ಅವನು ಹೋಗಲಿ ಅಂತ ಹೇಳ್ಬಿಟ್ಟು ಈ ಟಾರ್ಚರ್ ಕೊಡ್ತಾ ಇರೋದು. ಮನುಷ್ಯತ್ವ ಇಲ್ಲದ ಮನುಷ್ಯರುಗಳು ಇನ್ನೂ ಬದುಕ್ತಾ ಇದ್ದಾರೆ ಅನ್ನೋದಕ್ಕೆ ಇದೇ ಉದಾಹರಣೆಗಳು. ಇಂಥ ಮನುಷ್ಯರಿಗೆ ಏನಂತ ಹೇಳಬೇಕು? ಅವಶ್ಯಕತೆ ಇರೋವರೆಗೂ ಚೆನ್ನಾಗಿ ಬಳಸ್ಕೊತಾರೆ. ನನ್ನ ಹಂಗೆ ಬಳಸ್ಕೊಂಡ್ರು ಅವಶ್ಯಕತೆ ಇರೋವರೆಗೂ. ಇವಾಗ ಯೂಸ್ಲೆಸ್ ಆಗಿಬಿಟ್ಟಿದ್ದೀನಲ್ಲ ನಾನು. ಈಗ ನನ್ನ ಮಗನೂ ಹಂಗೆ ಆಗಿರೋದು. ಅವರ ಆಸೆ ಆಕಾಂಕ್ಷೆಗಳಿಗೆಲ್ಲ ಅಡೆತಡೆ ಮಾಡ್ತಿದ್ದಾನಲ್ವ, ಅದಕ್ಕೆ ಅವನನ್ನು ಬಿಡೋದಕ್ಕೆ ಈ ಪ್ಲ್ಯಾನಿಂಗ್ ಮಾಡ್ತಾ ಇದ್ದಾರೆ ಎಲ್ಲ ಸೇರಿಕೊಂಡು. ಈ ನಾಟಕ ಇದೆಲ್ಲ ಮಾಡ್ತಾ ಇರೋದು ಅದಕ್ಕೇ. ನನ್ನ ಮಗನ ತೋರಿಸ್ದೇ ಇರೋ ಥರ ಮಾಡಿ ಹೆಂಗೋ ಅವಳ ಹತ್ರ ಹೋಗ್ಬಿಡ್ಲಿ ಇವನು, ಇವಂದು ಹೆಂಗೋ ತೊಳಗುತ್ತೆ ಅಂತೇಳಿ ಚೆನ್ನಾಗಿ ಪ್ಲ್ಯಾನಿಂಗ್ ಮಾಡ್ಕೊಂಡು ಮಾಡ್ತಾಯಿರೋದು. ಮತ್ತು ಏನಕ್ಕೆ ಒಬ್ಬರು ಹೆಣ್ಮಕ್ಳು ಲೈಫ್ ಹಾಳು ಮಾಡ್ಕೊಂಡು ಒಂದು ಮಗು ಮಾಡಿ ಅವ್ರಿಗೆ ಆ ಮಗು ಲೈಫು ನೋಡಲಿಲ್ಲ ಅಂದರೆ ಇಂಥ ಕಚಡ ನನ್ನ ಮಕ್ಕಳು ಏನಕ್ಕೆ ಬದುಕಿರಬೇಕು? ಇಂಥ ಲೋಫರ್ಗಳು ಬದುಕಿರಲೇಬಾರ್ದು. ಹೆಂಡ್ತಿ ಬೇಡ ಮಕ್ಕಳು ಬೇಡ ಅಂದಮೇಲೆ ಅವ್ರಿಗೆ ಬೇಕಾಗಿರೋ ಪ್ರೀತಿ ಕೊಟ್ಟು ಸಂಸಾರ ನಿಭಾಯಿಸೋಕ್ಕೆ ಯೋಗ್ಯತೆ ಇಲ್ದಮೇಲೆ ಇಂಥ ನನ್ನ ಮಕ್ಳಿಗೆ ಮದುವೆ ಮಕ್ಕಳು ಏನಕ್ಕೆ ಬೇಕು? ಚಪ್ಪರ್ ನನ್ನ ಮಕ್ಕಳು ಥೂ ಅಂತ ಉಗಿಬೇಕು ಇಂಥ ಚಪ್ಪರ್ಗಳಿಗೆ.
ಟೈಮ್ ಇವಾಗ ಒಂಬತ್ತು ಗಂಟೆ. ಬಸ್ಸಾರು ಮಾಡ್ತಾಯಿದ್ದೆ. ಕಾಳು ಒಗ್ಗರಣೆ ಹಾಕೋಕ್ಕೆ, ಸೊಪ್ಪು ಒಗ್ಗರಣೆ ಹಾಕೋಕ್ಕೆ ಮಾಡ್ತಾಯಿದ್ದೀನಿ. ಮತ್ತು ಖಾರ ರುಬ್ಬಿಟ್ಟಿದ್ದೀನಿ, ಒಗ್ಗರಣೆ ಹಾಕಬೇಕು. ನಮ್ಮ ಪಾಪು ಇನ್ನೂ ಎದ್ದಿಲ್ಲ, ಮಲ್ಕೊಂಬಿಟ್ಟೈತೆ, ಇನ್ನೂ ಹುಷಾರಾಗಿಲ್ಲ. ಅವನಿಗೆ ಜ್ವರ ಕಮ್ಮಿ ಆಗಿಲ್ಲ ಅಂತ ಅನಿಸುತ್ತೆ. ಇವಾಗ ಹೋಗಿ ಮೆಡಿಸಿನ್ ಹಾಕ್ಬೇಕು ಊಟ ತಿನ್ಸಾದ್ಮೇಲೆ. ಹಾಂ, ಮುದ್ದೆ ನೋಡಿ ಜಾಸ್ತಿ ಹೊತ್ತು ಅಲ್ಲೇ ಇಟ್ಟಿರೋದಕ್ಕೆ ಒಂಥರ ಆಗೈತೆ, ಬಟ್ ಚೆನ್ನಾಗೈತೆ, ಏನಾಗಿಲ್ಲ. ಕೊಡ್ಬಾ, ತಿನ್ನಿಸ್ತೀನಿ, ಬೇಗ ಬಾ. ಅನ್ನ ಮಾಡಿಲ್ಲ ನಾನು, ಅನ್ನ ಬೇಡ, ಹುಷಾರಿಲ್ದಿರೋವಾಗ. ಹ್ಞೂ ಬಾ. ಎಳ್ಳೆಳ್ಳು ತುತ್ತು ತಿಂದ್ಬಿಟ್ಟು ಇಲ್ಲೇ ಬಿಟ್ಟಿದ್ಯಾ, ಬಂದ್ಬಿಡು.
ಇಲ್ಲ.
ಪ್ಲೀಸ್ ಬಾ, ಪ್ಲೀಸ್, ನಿನ್ನ ಕಾಲು ಮುಗಿತೀನಿ ಬಾರಪ್ಪ, ತಿನ್ಬಾರೋ. ಆಮೇಲೆ ನಾಳೆಗೆ ಕೈಗೆಲ್ಲ ಚುಚ್ತಾರೆ, ಆಮೇಲೆ ಅದನ್ನ ಕಣ್ಣಿಂದ ನೋಡೋಕ್ಕಾಗಲ್ಲ ನನ್ನ ಕೈಯಲ್ಲಿ. ಬಾರೋ
ಏ, ಅಷ್ಟೇ ಬಿಡು ಮಮ್ಮಿ.
ಪ್ಲೀಸ್, ಬಾರಪ್ಪ.
ಪ್ಲೀಸ್ ಬೇಡ.
ಚಿನ್ನು ಮರಿ ಬಾರಪ್ಪ, ಪುಟ್ಟು ಮರಿ ಬಾ ಬಾ ಬಾ, ಗುಡ್ಡು ಬಾಯಿ ನೀನು.
ಏ, ಬೇಡ ಬೇಡ ಬೇಡ. ಏ, ಗುಡ್ಡೆ ಬಾಯ್ ಬೇಡ, ನಂಗೆ ಬೇಡ ಬೇಡ.
ಬ್ಯಾಡ್ ಬಾಯಿ ಆಗ್ಬಿಡ್ತೀಯ, ಬಂದ್ಬಿಡು.
ಹ್ಞೂ, ಬೇಡ ಬಾಯ್ ಬಂದ.
ಬಾರಪ್ಪ ಪ್ಲೀಸ್ ಬಾ,
ಏ, ಪ್ಲೀಸ್ ಇಲ್ಲ.
ಪ್ಲೀಸ್ ಬಾರೋ.
ಏ, ಕಾಯಿ ಕಾಲು ಮುಗಿತೀನಿ, ಬೇಡ, ನಾನು ಬರಲ್ಲ.
ನಾನೇ ಕಾಲು ಮುಗಿತೀನಿ ಬಾ, ನಿಂದ
ಏ, ಬೇಡ.
ನಿಂದು ನಾನೇ ಕಾಲು ಮುಗಿತೀನಿ ಬಾ.
ನಿಂತ ಕಾಲು ನಾನೇ ಮುಗಿತೀನಿ.
ಏ ಬೆಳಗ್ಗೆನೆ ನಿನ್ನ ಕಣ್ಣಿಂದ ನೋಡೋಕ್ಕಾಗಲಿಲ್ಲ ಕಣೋ, ಇವಾಗಾರ ಮಾತಾಡೋ ಆಡ್ತೀಯಾ? ಬೆಳಗ್ಗೆ ಅದು ಮಾತಾಡ್ತಿರ್ಲಿಲ್ಲ ನೀನು.
ಏ, ನೀನು ಇಕ್ಕು ಫಸ್ಟು.
ಬಾ ಬಾ.
ಮಾತಾ.
ಕುಡಿಯೋದ ಟೈಮ್ ಆಯಿತು, ಟೈಮ್ ಹತ್ತುವರೆ.
ಅಯ್ಯಪ್ಪ.
ಇದು ಸಕ್ಕರೆ ತಂದಿದ್ದೀನಿ, ಇದು ಅರ್ಶಿನ ಪುಡಿ ಚೆಲ್ಲೋಗ್ಬಿಟ್ಟಿತ್ತು ಟ್ರೇ ಒಳಗಡೆ ಹೋಗು, ಅದರಲ್ಲೇ ಕವರ್ ಇದಾಗಿತ್ತು. ಬಾ, ಸಕ್ಕರೆ ತಂದಿದ್ದೀನಿ ಬಾ, ಬೇಗ ಕುಡಿ ಎದೋಳಮ್ಮ ಪ್ಲೀಸ್. ಎದೋ ಹತ್ತುವರೆ ಆಗ್ಬಿಟ್ಟೈತೆ, ಎದೋ ಎದೋ ಬಾ, ಜ್ವರ ಹೋಗ್ಬೇಕು ತಾನೇ.
ಏ, ಅದು ಕೊಡು.
ಫಸ್ಟ್ ಒಂದು ಒಂದು ತೊಟ್ಟು ನೀರು ಹಾಕು, ಫಸ್ಟ್ ಒಂದು ತೊಟ್ಟು ನೀರು ಹಾಕು.
ಹ್ಞೂ.
ಹ್ಞೂ ಕುಡ್ಕೊ. ಹಾಕ್ಬಿಡ್ಲಾ? ನಾನು ಬಗ್ಗಕ್ಕಾಗಲ್ಲ ಅಲ್ಲಿಗೆ, ಮುಂದಕ್ಕೆ ಇಟ್ಕಲ್ಲ. ಸಕ್ಕರೆ ಹಾಕ್ಬಿಡ್ತೀನಿ ಒಂಚೂರು ಬಾಯಿಗೆ. ನಾನು ಮಾಡ್ಬಿಡು. ಹ್ಞೂ ಕುಡ್ಬಿಡು. ಹಾಕ್ಲಾ? ಹಾಂ ಹಾಂ ಇನ್ನೊಂಚೂರು ಐತೆ, ಇನ್ನೊಂದು ಟಾನಿಕ್ಕು. ಲೇ ನಿಂಗೆ ಸಾಯಂಕಾಲ ನನ್ನ ಅಪ್ಕೊಂಡು ಮಲ್ಕೊಂಡಿದ್ದಲ್ಲ, ಆವಾಗ ಏನು ಜ್ವರ ಮುಟ್ಟಕ್ಕಾಯ್ತಿರ್ಲಿಲ್ಲ ನಿನ್ನ ಮೈ. ಬಾರೋ ಟಾನಿಕ್ ಕುಡಿ. ಇದರಿಂದ ಇದು ಇನ್ನೂ ಒಂದಷ್ಟು ಮಿಕ್ಕೊಂಡೆ, ಅದರೊಳಗೆ ಮಿಕ್ಸ್ ಮಾಡಿದ್ದೀನಿ ಇವಾಗ. ಬಾಯ್ಲಿ ನನ್ನ ಮಗನೇ ಕುಡಿ, ಪ್ಲೀಸ್ ಕುಡಿ. ಏದೋ ಪೂರ್ವಿ ಎದ್ದೋಳೋ ಎದ್ದೋಳೋ, ಅರ್ಥ ಮಾಡ್ಕೊಳ್ಳೋ ಪ್ಲೀಸ್ ಪೂರ್ವಿ.
ನನಗೆ ಹಾಕು ಕುಡಿಯೋಣ ಹೋಗ್ ಮಮ್ಮಿ. ಹೋಗು ಬಂದು.
ನೀನು ಹುಷಾರಾಗ್ಬೇಕು ತಾನೆ, ಮಮ್ಮಿ ಜೊತೆ ಇರಬೇಕು ಅಂತ ಹೇಳಿದ್ದೆ ತಾನೆ? ಇಲ್ಲ ನಾಳೆ ಕಳಿಸ್ಬಿಡ್ತೀನಿ ನೋಡು.
ಏ, ಸುಮ್ಮನೆ ಇರು ಮಮ್ಮಿ.
ಆಯ್ತಾಯ್ತು, ನಾಳೆ ಕಳಿಸ್ಬಿಡ್ತೀನಿ, ನೀನು ನನ್ನ ಮಾತು ಕೇಳಲ್ಲ.
ಆಯ್ತು ಆಯ್ತು.
ಆ ಕಳಿಸ್ಬಾರ್ದು ತಾನೇ?
ಕಳಿಸ್ಬೇಕು, ಹೋಗಿ ಸುಮ್ಮನೆ.
ಕಳಿಸ್ಬೇಕಾ? ಕಳಿಸ್ಬೇಕಾ? ಕಳಿಸ್ಬಿಡ್ತೀನಿ ಬಿಡು, ನಾಳೆ ಬೆಳಗ್ಗೆನೇ ನಿನ್ನ ಕರ್ಕೊಂಡೋಗಿ ವಾಪಸ್ ಬಿಟ್ಟು ಬಂದ್ಬಿಡ್ತೀನಿ.
ಹ್ಞೂ.
ಹೋಗು, ನಾನು ಹೇಳಿದ ಮಾತು ಕೇಳಲ್ಲ ಮಗ ಇದು. ಹೋಗು ಹೋಗು, ಬಿಟ್ಟು ಬಂದ್ಬಿಡ್ತೀನಿ ನಾನು, ಹೇಳಿದ ಮಾತು ಕೇಳ್ತಾಯಿಲ್ಲ.
ಎಷ್ಟೊತ್ತನ ಮಾಡ್ಕೊಂಡು ಹೋಗ್ತೀಯಲ್ಲ?
ಈಗ ಬಿಟ್ಟು ಬಂದ್ಬಿಡ್ತೀನಿ.
ಏ, ಸುಮ್ಮನೆ ಮಲ್ಕೋ.
ನೀನು ಮಲ್ಕೋ, ಮಲ್ಕೋಬೇಡ ಬಾಯ್ಲಿ, ಮೊದಲು ಟಾನಿಕ್ ಕುಣಿ.
ನಾನು ಕುಡಿಯೋಕ್ಕಾಗಲ್ಲ.
ಏ ಗುಡ್ ಬೈ ಬಾಮ್ಮ, ಗುಡ್ ಬೈ ನೀನು.
ಏ ಬೇಡ ಹೋಗು.
ಸಾಕು, ಸಕ್ಕರೆ ಐತಿ ತಾನೆ, ಬಾ, ಸಕ್ಕರೆ ಹಾಕ್ತೀನಿ.
ಬೇಡ ನಂಗೇನು.
ಪ್ಲೀಸ್ ಪ್ಲೀಸ್ ಬಾ ಪ್ಲೀಸ್.
ಒಂಥರ ಆಯ್ತು, ಅದು ಬೇಡ ಸುಮ್ಮನೆ.
ಅಮ್ಮು ಇಲ್ಲಿ ನೋಡಿ, ನೀನು ಕಣ್ಣು ಮುಚ್ಕೊ, ನಾನು ಹಾಕ್ಬಿಡ್ತೀನಿ ಬಾಯಿ ಒಳಗಡೆಗೆ.
ಬೇಕಾಗಿಲ್ಲ.
ಪಟ್ ಅಂತ ಹಾಕ್ಬಿಡ್ತೀನಿ, ಗೊತ್ತಾಗ್ಬಾರ್ದು ಆ ಥರ.
ಏ ಹೋಗ್ ಮಮ್ಮಿ.
ಪ್ಲೀಸ್ ಬಾರೋ.
ಏ ಪ್ಲೀಸ್ ಇಲ್ಲ, ಗೇಸ್ ಎಲ್ಲ ಹೋಗ್ ಸುಮ್ಮನೆ.
ಊಟ ಎಲ್ಲ ಮುಗೀತು, ನೆಲ ಒಂದ್ಸರಿ ಒರೆಸಿದ್ದೀನಿ. ಸೊ ನೆಲೆಲ್ಲ ಒರೆಸ್ದೆ, ಈಗ ಮಲ್ಕೋಬೇಕು, ಟೈಮ್ ಆಗಿದೆ. ನಮ್ಮ ಪಾಪು ಮಲ್ಕೊಂಬಿಟ್ಟೈತೆ. ಟಾನಿಕ್ ಹಾಕಿದ್ರೆ ಬೇಡ ಬೇಡ ಅನ್ನುತ್ತೆ. ಟೈಮ್ ಇವಾಗ ಕರೆಕ್ಟಾಗಿ ಹನ್ನೊಂದುವರೆ ಆಗಿದೆ. ಸೊ ನಮ್ಮ ಪೂರ್ವಿ ಬೆಟರ್ ಆಗಿದ್ದಾನೆ ಸ್ವಲ್ಪ ಮಟ್ಟಿಗೆ. ಟಾನಿಕೆಲ್ಲ ಹಾಕಿ ಮಲಗಿಸಿದ್ದೀನಿ. ಒಂದು ಎರಡು ತುತ್ತು ಮುದ್ದೆ ತಿನ್ನಿಸ್ದೆ, ಜಾಸ್ತಿನೂ ತಿಂದಿಲ್ಲ. ಸೊ ಒಂದಷ್ಟು ಬೆಟರ್ ಆಗಿದ್ದಾನೆ. ನಾಳೆ ಇನ್ನೂ ಬ್ಲಡ್ ಟೆಸ್ಟಿಗೆ ಹೇಳಿದ್ದಾರೆ. ಸೊ ನಾಳೆ ಬ್ಲಡ್ ಟೆಸ್ಟ್ ಗೊತ್ತು ಕೊಟ್ಟಾದ್ಮೇಲೆ ಗೊತ್ತಾಗುತ್ತೆ ಏನಾದರೂ ಸಿಚುವೇಶನ್ ಯಾವ ಥರ ಇರ್ಬೋದು ಅಂತ ಗೊತ್ತಾಗುತ್ತೆ. ಇವತ್ತಿನ ವ್ಲಾಗ್ ಇಷ್ಟೇ. ಸೊ ನಾಳೆ ವೀಡಿಯೋದಲ್ಲಿ ಸಿಗ್ತೀನಿ ಮತ್ತೆ. ಎಲ್ರಿಗೂ ಬಾಯ್, ಗುಡ್ ನೈಟ್.